ಹಾಯ್ ನಮಸ್ತೆ friends, welcome back to my channel Shobha Manju vlogs Kannada vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆದಮೇಲೆ ವೀಡಿಯೋನ ಹಾಕ್ತಾಯಿದ್ದೀನಿ. ಹುರುಳಿಕಾಳು ಹಪ್ಪಳ ಅಂದರೆ ಅಮ್ಮನ ಮನೆಗೆ ಬಂದಿದ್ದರೆ ಊರಿಗೆ ರಜೆ ಇರೋದಕ್ಕೋಸ್ಕರ ಅಮ್ಮನ ಮನೇಲಿ ಹುರುಳಿಕಾಳು ಹಪ್ಪಳನ ಮಾಡ್ತಾಯಿದ್ವಿ. ಆಲ್ಮೋಸ್ಟು ರಜೆ ಇದ್ದಾಗ ಈ ಟೈಮಲ್ಲೇ ಮಾಡೋದು, ಏಪ್ರಿಲ್ ಮೇ ಟೈಮಲ್ಲಿ. ಬಟ್ ಈ ಸಲ ಸ್ವಲ್ಪ ಜಾತ್ರೆ ಲೇಟ್ ಆಗಿರೋದ್ರಿಂದ ಮೇಗೆ ನಾನು ಊರಿಗೆ ಬಂದಿದ್ದೆ. ವರ್ಷಕ್ಕೆ ಒಂದು ಸಲ ಮಾಡ್ತಾರೆ ಅಷ್ಟೇ ಹುರುಳಿಕಾಳು ಹಪ್ಪಳ. ಒಂದು ಹತ್ತು ಸೇರು ಆ ಥರ ಇಟ್ಕೊಳ್ತಾರೆ, ಯಾಕೆಂದರೆ ಹುರುಳಿಕಾಳು ಮನೆಯಲ್ಲೇ ಬೆಳೆದಿರ್ತಾರೆ. ಹಾಗಾಗಿ ನಾನು ಏನಿಲ್ಲ, ಇದು ಹುರುಳಿಕಾಳು ಹಪ್ಪಳ ಮಾಡ್ತಾಯಿದ್ವಲ್ಲ, ಅಮ್ಮ ಮಾತ್ರ ಹಪ್ಪಳ ಅಂತೂ ಸೂಪರಾಗಿ ಮಾಡ್ತಾರೆ. ಅಕ್ಕಿ ಹಪ್ಪಳ ಆಗ್ಬೋದು, ಇಲ್ಲ ಹುರುಳಿಕಾಳು ಹಪ್ಪಳ ಆಗ್ಬೋದು, ಯಾವುದಾದ್ರೂ ಅಷ್ಟೇ ಅಮ್ಮ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ನಮ್ಮನೆ ಹತ್ರ ಅಂತೂ ಅಕ್ಕಪಕ್ಕದವರೆಲ್ಲರೂ ನಮ್ಮ ಅಮ್ಮನ ಹಪ್ಪಳ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿಡ್ತಾರೆ ಅಮ್ಮ. ಹಾಗಾಗಿ ನಾನಿದು ಅಮ್ಮ ಇದನ್ನೆಲ್ಲ ಕ್ಲೀನ್ ಮಾಡೋದು ಎಲ್ಲ ರೆಡಿ ಮಾಡ್ಕೊತಿದ್ರಲ್ಲ, ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಇದು ತರಣಿಕಾಳು, ತರಣಿಕಾಳು ಹಾಕಿದ್ರೆ ಏನಂದರೆ ಒಂದು ಸಾಫ್ಟ್ ಆಗುತ್ತೆ ಹಪ್ಪಳ, ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ತಾರೆ. ಅಮ್ಮ ಹುರುಳಿಕಾಳು ಮತ್ತು ಅದ್ರ ಜೊತೆ ತರಣಿಕಾಳು, ಉದ್ದಿನಬೇಳೆ ಇವಿಷ್ಟನ್ನು ಹಾಕ್ತಾರೆ. ಇದು ತಗ್ರಿ ಹುರುಳಿಕಾಳು, ಇದನ್ನು ನೀರಲ್ಲಿ ನೆನೆಸಿ ಮೊಳಕೆ ಕಟ್ಟಿ ಆಮೇಲೆ ಅದನ್ನು ಒಣಗಿಸಿ ಮಿಷಿನ್ಗೆ ಹಾಕ್ಸಿ ಅದನ್ನೆಲ್ಲ ಕೇರಿ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ವರ್ಷ ವರ್ಷ ಹೀಗೇ ನಾನು ಬರೋ ಅಷ್ಟೊತ್ತಿಗೆಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ಮೇಲೆ ಇದು ಉದ್ದಿನಬೇಳೆ, ಇದು ಕೂಡ ಬೆಳೆದಿರೋ ಅಂಥದ್ದೇ. ಮನೆಯಲ್ಲಿ ಒಂದು ಕೆ ಜಿಯಷ್ಟು ಉದ್ದಿನಬೇಳೆ ಇತ್ತು, ಅದಕ್ಕೆ ಇನ್ನೊಂದು ಕೆ ಜಿಯಷ್ಟು ತರಿಸಿ ಹಾಕ್ಕೊಂಡ್ರು. ಬಟ್ ಉದ್ದಿನಬೇಳೆ ಮಾತ್ರ ಹಪ್ಪಳಕ್ಕೆ ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಸೊ ವೀಡಿಯೋನ ಖಂಡಿತ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನಾನು ಹಾಕಿದಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ, ಅದಕ್ಕಾಗಿ ಅಷ್ಟೇ. ಹಾಗೆ ಅದು ನೆಕ್ಸ್ಟ್ ಡೇ ಚಪಾತಿ ಮಾಡೋಣ ಅಂತ ಕಲಿಸ್ಕೊಂಡಿದ್ದೆ. ಅಂದರೆ ನನ್ನ ತಮ್ಮನಿಗೆ ಈ ಥರ ಚಪಾತಿ ಎರಡು ಮೂರು ಸಲ ಮಡ್ಚಿ ಹರಿದ್ರೆ ತುಂಬ ಇಷ್ಟ ಆಗುತ್ತೆ. ಸೊ ಸಾಫ್ಟಾಗಿ ಕೂಡ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ಇದನ್ನು ಚಪಾತಿ ಪದರ ಪದರ ಥರ ಬರೋದಕ್ಕೆ ಹೇಗೆ ಕಲಿಸ್ಕೊಳ್ಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಇದು ಉದ್ದಿನಬೇಳೆನ ಮೆಷರ್ಮೆಂಟ್ ಹಾಕ್ತಾಯಿದ್ರು ಅಮ್ಮ. ಅಂದರೆ ಒಂದು ಸೇರಿಗೆ ಒಂದು ಕಾಲು ಕೆ ಜಿಯಷ್ಟು ಹಾಕಿದ್ರೆ ಉದ್ದಿನಬೇಳೆ ಚೆನ್ನಾಗಿರುತ್ತೆ.
ಸೇರು, ಎರಡು ಸೇರು, ಮೂರು ಸೇರು, ನಾಲ್ಕು ಸೇರು.
ಇದು ಆಲ್ರೆಡಿ ಒಂದು ಕೆ ಜಿಯಷ್ಟು ಹಾಕಿದರು.
ರಾತ್ರಿ ಎಷ್ಟು ಹಾಕಿದೀಯಾ?
ಇದು ಒಂದು ಭಾಗ, ನಾಲ್ಕು ಭಾಗ ಮಾಡಿದ್ದೆ.
ಐದು, ಆರು ಸೇರು ಆಯಿತು.
ಅಂದರೆ ಒಂದೊಂದು ಸೇರಿಗೆ ಒಂದೊಂದು ಭಾಗ ಅಂದ್ಬಿಟ್ಟು ನಾಲ್ಕು ಸೇರಿಗೆ ಇಷ್ಟು ಅಂತ ಮಾಡಿದ್ದೆ.
ಹಂಗಾರೆ ಇನ್ನೊಂದು ಅರ್ಧ ಕೆ ಜಿ ಅಷ್ಟು ಹಾಕ್ಬೇಕು ಅಷ್ಟೇ.
ಆರು ಸೇರು, ಏಳು, ಎಂಟು ಸೇರೇನೋ ಆಗಿತ್ತು.
ಇನ್ನೊಂದು ಅರ್ಧ ಕೆ ಜಿ ಹಾಕ್ಬೇಕು.
ತೊಗರಿ ಬೇಳೆ, ಸಾರಿ ತರಣಿ ಬೇಳೆ ಮತ್ತು ಹುರುಳಿ ಬೇಳೆ ಎರಡೂ ಸೇರಿ ನಿಯರ್ಲಿ ಒಂದು ಆರು ಕೆ ಜಿನೇನೋ ಆಗಿತ್ತು ಅನಿಸುತ್ತೆ ತರಣಿ ಬೇಳೆ ಮತ್ತು ಹುರುಳಿ ಬೇಳೆ. ಅದಕ್ಕೆ ಅಮ್ಮ ಅರ್ಧ ಕೆ ಜಿಯಷ್ಟು ತೊಗರಿಬೇಳೆ ಆಲ್ರೆಡಿ ಸಾರಿ ಉದ್ದಿನಬೇಳೆ ಹಾಕಿದರು. ಆಮೇಲೆ ನಾವು ಅಂಗಡಿಯಿಂದ ತೊಗೊಂಬಂದು ಒಂದು ಕೆ ಜಿ ಹಾಕಿದ್ವಿ. ಅಂದರೆ ಒಂದು ಕೆ ಜಿಗೆ ಕಾಲು ಕೆ ಜಿಯಷ್ಟು ಹಾಕಿದ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ.
ಸೊ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಅವತ್ತೇ ನೈಟ್ ಹಾಕಿಸ್ಕೊಂಬಂದರು. ಅಲ್ಲೇ ಮಿಲ್ಲು ನಮಗೆ ತುಂಬ ಹತ್ತಿರ ಇದೆ, ಹಾಗಾಗಿ ಹಾಕಿಸ್ಕೊಂಡು ಎಲ್ಲ ಸೇರಿ ಎಲ್ಲ ಬೇಳೆ ಸೇರಿ ನಿಯರ್ಲಿ ಒಂದು ಹತ್ತು ಸೇರಷ್ಟಾಯಿತು. ಒಂದು ಸೇರಿಗೆ ನೂರು ಹಪ್ಪಳ ಆಗುತ್ತೆ ಆ ಥರ. ಮತ್ತು ಇದನ್ನು ಹರಿಯೋದಕ್ಕೆ ಅಂದ್ಬಿಟ್ಟು ಅಕ್ಕಿ ಹಸಿಟ್ಟು ಕೂಡ ಒಂದು ಸ್ವಲ್ಪ ಹಾಕಿಸ್ಕೊಂಡು ಬಂದಿದ್ದರು. ಅದನ್ನು ಕೂಡ ಒನ್ನಾಡಿ ಒಂದು ಸಪ್ರೇಟಾಗಿ ಇಟ್ಕೊಂಡಿದ್ರು. ಹಾಗೆ ಹಪ್ಳಕ್ಕೋಸ್ಕರ ಖಾರದ ಪುಡಿ, ಇದು ಮನೆಯಲ್ಲೇ ಮಾಡಿರುವಂಥದ್ದು. ಹೂವಿನ ಕಾಳು ಅಜ್ವೈನ್ ಅಂತಾರಲ್ಲ ಅದು, ಮತ್ತು ಜೀರಿಗೆ. ಏನಂದರೆ ಹಪ್ಪಳ ಸ್ವಲ್ಪ ತಿಂದಾಗ ಡೈಜೆಷನ್ ಅಷ್ಟು ಆಗೋದಿಲ್ಲ, ಆ ಥರದಲ್ಲಿ ಈ ಜೀರಿಗೆ ಅಜ್ವೈನ ಹಾಕಿಸ್ಕೊಂಡು ಹಾಕಿದಾಗ ಏನಾಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ಹಪ್ಪಳಕ್ಕೆ ಒಂದು ಟೇಸ್ಟ್ ಬರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ಜೀರಿಗೆ ಮತ್ತು ಅಜ್ವೈನನ್ನು ಹಾಕುವಂಥದ್ದು. ಇದು ಅಮ್ಮ ಅಳತೆ ಮೇಲೆ ಹಾಕ್ತಾಯಿದ್ರು. ಅಂದರೆ ಒಂದು ಸೇರಿಗೆ ಒಂದು ಇಡೀ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಅಮ್ಮ ಹಾಕ್ತಾಯಿದ್ರು. ನಿಯರ್ಲಿ ಅಮ್ಮ ಹತ್ತು ಇಡೀ ಹಾಕಿದ್ರು. ಆದರೆ ಹಪ್ಪಳಗಳು ಏನಾಗುತ್ತೆ ಅಂದರೆ, ನಾವು ಖಾರ ಹಾಕಬೇಕಾದ್ರೆ ಒಂದು ಸ್ವಲ್ಪ ಖಾರ ಮುಂದೆ ಹಾಕಬೇಕು. ಸೇರಿಗೆ ಒಂದು ಇಡಿ ಹಂಗೆ ಹತ್ತು ಸೇ ಹತ್ತು ಇಡಿ ಹಾಕಬೇಕಿತ್ತು, ಬಟ್ ಅಮ್ಮ ಹನ್ನೆರಡು ಇಡಿ ಹಾಕಿದ್ರು. ಅಂದರೆ ಇದು ಕಲ್ಲರ್ ಜಾಸ್ತಿ ಇದೆ, ಖಾರ ಏನು ತುಂಬ ಇರಲಿಲ್ಲ, ಬಟ್ ಕಲ್ಲರ್ ಚೆನ್ನಾಗಿದೆ. ಈ ಸಲ ಮನೆಗೆ ಸಾಂಬಾರಿಗೂ ಅಂದ್ಬಿಟ್ಟು ಮಾಡಿಸಿರೋ ಅಂಥದ್ದು ಇದು. ಅಂದರೆ ಕಲರ್ ಚೆನ್ನಾಗಿ ಬರಲಿ, ಸಾಂಬಾರು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿನ ಜಾಸ್ತಿ ಯೂಸ್ ಮಾಡಿದ್ದಾರೆ. ಹಾಗಾಗಿ ಅಷ್ಟು ರೆಡ್ ಕಲರ್ ಇದೆ. ಮತ್ತು ಹಪ್ಪಳನೂ ನೋಡೋಕ್ಕೂ ಚೆನ್ನಾಗಿರುತ್ತೆ, ಕಲರ್ ರೆಡ್ ಕಲರ್ ಇದೆ. ಹಾಗಾಗಿ ಈ ಒಂದು ಅಳತೆ ಮೇಲೆ ಹಾಕಿದ್ರು. ಇದು ಉಪ್ಪನ್ನ ನಾಲ್ಕು ಇಡಿ ಹಾಕಿದ್ರು ಟೋಟಲ್ ಅವರು. ಫಸ್ಟು ಮೂರುವರೆ ಹಾಕಿ ಆಮೇಲೆ ಒಂದು ಸ್ವಲ್ಪ ಇಡಿ ನಾಲ್ಕು ಇಡಿ ಹಾಕಿದ್ರು. ಉಪ್ಪು ಮತ್ತು ಖಾರ ಎರಡು, ಉಪ್ಪು ಸ್ವಲ್ಪ ಕಡಿಮೆ ಇದ್ದರೂ ನಡೀತೆ, ಆದರೆ ಖಾರ ಮಾತ್ರ ನೀವು ಎಷ್ಟು ಜಾಸ್ತಿ ಹಾಕಿದ್ರೂ ಹಪ್ಪಳ ಟೇಸ್ಟಿಯಾಗೇ ಬರುತ್ತೆ. ಹೇಳಬೇಕು ಅಂದರೆ ಅಮ್ಮ ಹಪ್ಪಳ ಕಲಿಸಿದಾಗ ನಾನು ಬೈತಿದ್ದೆ, ಇಷ್ಟು ಖಾರವಾಗಿ ಕಲಸಿದ್ದೀರಾ ಅಮ್ಮ ನೀವು, ಬಾಯಿಗೆ ಇಡೋಕ್ಕಾಗಲ್ಲ ಅಂತ. ಬಟ್ ಹಪ್ಪಳ ಕರಿದ ಮೇಲೆ ಖಂಡಿತವಾಗಿಯೂ ಹೇಳ್ತೀನಿ, ಹಪ್ಪಳ ಒಂಚೂರು ಖಾರನೇ ಇಲ್ಲ. ಅಂದರೆ ಒಂದು ಬೇಸಿಕ್ ಎಷ್ಟಿರಬೇಕು ಅಷ್ಟೇ ಇದೆ, ಖಾರ ಅಂತ ಅನ್ನಿಸ್ತಾನೇ ಇಲ್ಲ. ಅಂದರೆ ಅದು ಒಣಗಿದ ಮೇಲೆ ಕೂಡ ನಾವು ಹಾಕಿರ್ತೀವಲ್ಲ ಖಾರ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಹಪ್ಪಳಕ್ಕೆ ಹಾಕಬೇಕಾದ್ರೆ ಖಾರ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಹಾಗೆ ಜೀರಿಗೆ ಕೂಡ ಹಾಕ್ತಿದ್ದಾರೆ. ಜೀರಿಗೆ ಮುಂಚೆ ಇನ್ನೂ ಜಾಸ್ತಿನೇ ಹಾಕೋರು ಅಮ್ಮ, ಆದರೆ ಇವಾಗ ಏನಂದರೆ ಜೀರಿಗೆ ರೈಟೆಲ್ಲ ಗೊತ್ತಲ್ಲ ನಿಮಗೆ, ತುಂಬ ಜಾಸ್ತಿ ಇರೋದ್ರಿಂದ ನೋಡ್ಕೊಂಡು ಮೀಡಿಯಮಾಗಿ ಹಾಕಿದ್ರು. ಸೋಡಾನು ಅಷ್ಟೇ, ಸೋಡಾ ನೋಡ್ಕೊಂಡು ಹಾಕಬೇಕು. ನಾವು ಒಂದು ಸ್ವಲ್ಪ ಏನಾದರೂ ಸೋಡಾ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಹಪ್ಪಳಗಳೆಲ್ಲ ಸೀದೋದಂಗೆ ಆಗುತ್ತೆ. ಹಾಗಾಗಿ ನಾವು ಸೋಡಾ ಮಾತ್ರ ಒಂದು ಸ್ವಲ್ಪ ಕಡಿಮೆನೇ ಹಾಕಬೇಕು. ಹಾಕಲಿಲ್ಲ ಅಂದ್ರೂ ಚೆನ್ನಾಗಿರಲ್ಲ, ಹಾಕಲೇಬೇಕು, ಆದರೆ ನೋಡ್ಕೊಂಡು ಸ್ವಲ್ಪ ಹಾಕಬೇಕು. ಇಷ್ಟು ಹಾಕಿದ್ಮೇಲೆ ಎಲ್ಲ ಮೊದಲು ಹಸಿಟ್ಟಲ್ಲಿ ನೀಟಾಗಿ ಕಲಸ್ಕೊಳ್ಬೇಕು. ಅಜ್ವೈನ ಇವಾಗ ಹಾಕ್ತಾಯಿದ್ದಾರೆ. ನೀಟಾಗೆಲ್ಲ ಇದು ಹಸಿಟ್ಟನ್ನ ಫಸ್ಟು ಕಲಿಸ್ಕೊಂಡು ಆಮೇಲೆ ನಮ್ಗೆ ಎಷ್ಟೆಷ್ಟು ಬೇಕು ನೀರು ಅದು ನೋಡಿಕೊಂಡು ಹಾಕ್ಕೊಳ್ಬೇಕು. ಮುಂಚೆ ಎಲ್ಲ ಏನು ಮಾಡ್ತಿದ್ರು ಅಂದರೆ ಈ ಥರ ಹಪ್ಪಳ ಏನಾದರೂ ಮಾಡಬೇಕಾದ್ರೆ ಈರುಳ್ಳಿನ ಮಿಕ್ಸಿಗೆ ಹಾಕ್ಕೊಂಡು ಈರುಳ್ಳಿ ರುಬ್ಬಿರೋ ಅಂಥದ್ದು ಸ್ವಲ್ಪ ನೀರು ಥರ ಮಾಡಿಕೊಂಡು ಅದನ್ನು ಹಾಕ್ತಿದ್ರು. ಇಲ್ಲಾಂದರೆ ಹುಣಸೆ ಸೊಪ್ಪು ಬರುತ್ತಲ್ಲ, ಹುಣಸೆ ಸೊಪ್ಪನ್ನ ಬೇಯಿಸ್ಬಿಟ್ಟು ಅದನ್ನು ಸೋಸಿದ್ರೆ ಒಂದು ನೀರು ಬರುತ್ತೆ, ಅಂದರೆ ಹುಳಿ ಹುಳಿ ಥರ ಇರುತ್ತೆ, ಅದನ್ನು ಕೂಡ ಬಳಸ್ತಾಯಿದ್ರು ಮುಂಚೆ. ಬಟ್ ಈ ನಡುವೆ ಅವನ್ನೆಲ್ಲ ತರೋದಕ್ಕೆ ಯಾರೂ ಇರೋದಿಲ್ಲ, ಹಂಗಾಗಿ ಹಾಕ್ತಾಯಿಲ್ಲ. ಇದ್ಯಾವುದೂ ಇಲ್ಲ ಅಂತಂದರೆ ಮಜ್ಜಿಗೆ ಇದ್ದರೆ, ಹುಳಿ ಮಜ್ಜಿಗೆ ಅಥವಾ ಯಾವುದಾದ್ರೂ ಸರಿ ಮಜ್ಜಿಗೆ ಇದ್ದರೆ ಮಜ್ಜಿಗೆಲಿ ಕಲಸಿದ್ರು ಕೂಡ ಹಪ್ಪಳ ಟೇಸ್ಟಿಯಾಗಿರ್ತವೆ, ತುಂಬ ದಿವಸ ಬಾಳಿಕೆ ಬರ್ತವೆ, ಹುಳ ಆಗೋದು ಈ ಥರದ್ದೆಲ್ಲ ಆಗೋದಿಲ್ಲ. ಆದರೆ ನಮ್ಮನೇಲಿ ಮಜ್ಜಿಗೆ ಏನೂ ಇರಲಿಲ್ಲ, ಹಂಗಾಗಿ ಅಮ್ಮ ನೀರಲ್ಲೇ ಕಲಿಸ್ತಾಯಿದ್ರು. ಬಟ್ ಮುಂಚೆ ಮಾತ್ರ ನಮ್ಮ ಮನೇಲಿ ಹಪ್ಪಳ ಎಲ್ಲ ಮಾಡಿದ್ರೆ ಈ ಥರ ಎಲ್ಲ ಹಾಕ್ತಾಯಿದ್ವಿ, ಈರುಳ್ಳಿ ಹಾಕ್ತಾಯಿದ್ವಿ ರುಬ್ಬಿಟ್ಟು, ಹುಣಸೆ ಸೊಪ್ಪನ್ನು ತೊಗೊಂಬಂದು ಬೇಯಿಸಿ ಆ ನೀರನ್ನು ಯೂಸ್ ಮಾಡ್ತಾಯಿದ್ವಿ. ಕೆಲವೊಂದು ಸಲ ಮಜ್ಜಿಗೆ ಕೂಡ ಯೂಸ್ ಮಾಡ್ತಾಯಿದ್ವಿ. ಬಟ್ ಇವಾಗ ಯಾವುದೂ ಫೆಸಿಲಿಟಿ ಇಲ್ವಲ್ಲ, ಹಾಗಾಗಿ ಅಮ್ಮ ನೀರಿನಲ್ಲೇ ಸ್ವಲ್ಪ ಸ್ವಲ್ಪ ನೀರೇ ಹಾಕ್ಕೊಂಡು ಕಲಿಸ್ಕೊಂಡ್ರು. ಏನಂದರೆ ಈ ಥರ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡ್ರೆ ಅದು ಬಟ್ ಕಲಸೋದಕ್ಕೆ ನಮಗೆ ಈಸಿ ಆಗುತ್ತೆ. ಏಕೆಂದರೆ ಸ್ವಲ್ಪ ಹಿಟ್ಟಾದರೆ ಏನು ಅನ್ಸಲ್ಲ, ಇದು ನಿಯರ್ಲಿ ಹತ್ತು ಸೇರು ಇರೋದ್ರಿಂದ ಕಲ್ಸೋಕೆ ತುಂಬ ಕಷ್ಟನೇ ಆಗುತ್ತೆ. ಹಾಗಾಗಿ ಈ ಥರ ಒಂದು ಪಂಚೆ ಏನಾದರೂ ಹಾಕ್ಕೊಂಡು ಹಾಕ್ಕೊಂಡ್ರೆ ಕಲಸ್ಕೊಳ್ಳೋಕೆ ಈಸಿ ಆಗುತ್ತೆ. ಇದು ಕ್ವಾಂಟಿಟಿ ಜಾಸ್ತಿನೇ ಇದೆಯಲ್ಲ, ಹಾಗಾಗಿ ಈ ಥರ ಕಾಟನ್ ಬಟ್ಟೆ ಯೂಸ್ ಮಾಡಿದ್ರೆ ಒಳ್ಳೆಯದು. ಮತ್ತು ಅದರಲ್ಲಿ ಸುತ್ತಿಕ್ಕಿದ್ರೆ, ನಾವು ನೈಟು ಸುತ್ತಿಕ್ಕಿದ್ರೆ ಬೆಳಗ್ಗೆ ಅಲ್ವ ನಾವು ಅರಿಯೋದು, ಅಷ್ಟೊತ್ತಿಗೆ ಆ ಉಂಡೆಗಳು ಕೂಡ ಚೆನ್ನಾಗಿ ನೆನೀತವೆ ಹಪ್ಳದ ಉಂಡೆ. ಹಾಗಾಗಿ ಏನು ಮಾಡ್ತೀವಿ, ಕಾಟನ್ ಬಟ್ಟೆಯಲ್ಲಿ ಆಲ್ಮೋಸ್ಟು ನಮ್ಮ ಮನೇಲಿ ಕಲಸೋವಂಥದ್ದು. ನಾವು ನೀರನ್ನು ಅಷ್ಟೇ ಹಾಕ್ಕೊಳ್ಬೇಕಾದ್ರೆ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡೇ ಕಲಿಸ್ಕೊಳ್ಬೇಕು. ಏನಾದರೂ ನಾವು ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತಂದರೆ, ಹಿಟ್ಟು ಏನಾದರೂ ಸ್ವಲ್ಪ ತೆಳುವಾಯಿತು ಅಂತ ಅಂದರೂ ಕೂಡ ಹಪ್ಪಳ ಚೆನ್ನಾಗಿ ಬರೋದಿಲ್ಲ, ಹಸಿಟ್ಟು ಜಾಸ್ತಿ ಎಳೆಯುತ್ತೆ. ಹಸಿಟ್ಟು ಜಾಸ್ತಿ ಎಳೆದಾಗ ಏನಾಗುತ್ತೆ, ಹಪ್ಪಳಗಳನ್ನ ತುಂಬ ದಿವಸ ಇಟ್ ಇಡೋಕ್ಕಾಗಲ್ಲ. ಹಸಿಟ್ಟೆಲ್ಲ ಒಂಥರ ಹಪ್ಪಳದಲ್ಲೆಲ್ಲ ಇರುತ್ತೆ. ಒರೆಸಿ ನೀಟಾಗಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಬೂಸ್ಟ್ ಬರೋದು, ಹುಳ ಆಗೋದು ಈ ಥರ ಆಗುತ್ತೆ. ಹಾಗಾಗಿ ಜಾಸ್ತಿ ತೆಳ್ಳಗಾದರೆ ಹಸಿಟ್ಟು ಜಾಸ್ತಿ ಎಳೆಯುತ್ತೆ, ಟೇಸ್ಟ್ ಹಾಳಾಗುತ್ತೆ ಹಪ್ಪಳ. ಹಾಗಾಗಿ ನೋಡಿಕೊಂಡು ನಾವು ಚಪಾತಿ ಹಿಟ್ಟಿನ ಒಂದು ಸ್ವಲ್ಪ ಇನ್ನೂ ಗಟ್ಟಿನೇ ಕಲಿಸ್ಬೇಕು ಇದನ್ನು. ಹಾಗಾಗಿ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ನಿಜ ಕಲ್ ಅದು ಕಲ್ಸೋದು ಸ್ವಲ್ಪ ಕಷ್ಟನೇ, ಘಾಟು ಬೇರೆ ಇರುತ್ತಲ್ವ ಖಾರ. ಇದು ಅಮ್ಮ ಸ್ವಲ್ಪ ಕಲಸಿ ಟೇಸ್ಟ್ ನೋಡು ಅಂತ ಹೇಳಿದ್ರು, ಹಾಗಾಗಿ ನಾನು ಟೇಸ್ಟ್ ನೋಡ್ತಾಯಿದ್ದೆ. ನನಗೆ ನಿಜ ಸಿಕ್ಕಾಪಟ್ಟೆ ಖಾರ ಅನ್ನಿಸ್ತು, ಬೈತಿದ್ದೆ ಅಮ್ಮಂಗೆ ಇಷ್ಟೊಂದು ಖಾರ ಹಾಕಿದ್ದೆ. ನನಗೆ ಇದು ಹಪ್ಳದ ಉಂಡೆ ತಿನ್ನೋದು ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಬೈತಿದ್ದೆ ತುಂಬ ಖಾರ ಹಾಕಿದ್ಯಮ್ಮ ನೀನು ಅಂತ. ಹಪ್ಪಳ ಕಲಸೋ ದಿವಸ ಕಣ್ಣಿಗೆ ಕಾಣ್ದಂಗೆ ಓಡ್ಬಿಡೋದು, ಖಾರ ನನಗೆ ಘಾಟು, ನನ್ನ ಕೈ ಕಲ್ಸೋಕ್ಕಾಗಲ್ಲ ಅಂತ ಓಡ್ಬಿಡೋದು ನಿಮ್ಮ ಅಜ್ಜಿಗೆ ಬಿಟ್ಟು. ಅವಾಗ ನಿಮ್ಮ ಅಜ್ಜಿ ಏನನ್ನೋದು ಗೊತ್ತಾ, ಹಪ್ಳ ಕೊಟ್ರೆ ಮಾತ್ರ ಕುರುಮ್ ಕಟಮ್ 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 ಅಂತ ತಿಂತೀಯಾ, ಕೊಡಲ್ಲ ನಿನಗೆ ಹಪ್ಳನ ಅನ್ನೋದು. ನನಗೆ ಬೇಡ ಹಪ್ಳ ಅನ್ನೋದು. ಮತ್ತೆ ಕರೆದಿಕ್ಕರೆ ಹಂಗೆ ಸೇಮ್ ಎಲ್ಲ ಖಾಲಿ ಮಾಡಿಕ್ಕೋದು.
ಆಯ್ತು
ಕಳೆಕೊ ಈಚೆ ಬಂದು ತಿಂದು ಹಾಕೋದು.
ಇವತ್ತು ಕುರಿ ಕಡಿಯೋ
ತಿಂದ್ಬಿಟ್ಟು ಎಲ್ಲ ತಿಂದ್ಬಿಟ್ಟು ತಟ್ಟೆ ತೊಳಿಲಿಕ್ಕೆ ಹೋಗೋದು.
ಹ್ಞೂ ಹಾಗೆ ನಮ್ಮ ಈಶ್ವರ ತಾತ
ಇಂಥ ಬಕ್ರಗಳನ್ನ ನಾನೆಷ್ಟು ಬಲಿ ಹಾಕಿಲ್ಲ. ನೀನ್ ಬಂದಾಗ ಅವನ ಹತ್ರ ಏನು ಮಾತಾಡ್ಬೇಡ.
ಏನೋ ಇತ್ತು, ನಿಮ್ಮ ಈಶ್ವರ ತಾತನ ನೋಡೋ ಅದೃಷ್ಟನೇ ಇಲ್ವಲ್ಲ ನಿನಗೆ.
ಮುಖ ಕಾಣ್ದಿರೋ ತರ ಮಾಸ್ಕ್ ಹಾಕೊಂಡು ಎಲ್ಲಾನು ಲೋಡ್ ಮಾಡ್ಕೊಂಡ್ ಬಂದ್ಬಿಡು.
ಹ್ಞೂ
ಮಿಕ್ಕಿದ್ ನಾನು ನೋಡ್ಕೊಂತೀನಿ. ಸರಿ.
ಏನಾಯಿತು, ನಿಮ್ಮ ಈಶ್ವರ ತಾತ ನೋಡೋ ಅದೃಷ್ಟ ಇಲ್ವಲ್ಲ.
ಹಪ್ಪಳ ಕಲಿಸ್ಬೇಕಾದ್ರೆ ಯಾವಾಗಲೂ ನಮ್ಮ ಅಪ್ಪಾಜಿ ಅಂತೂ ತುಂಬ ನೆನಪಾಗ್ತಾರೆ. ಅಪ್ಪ ಇದ್ದಾಗಂತೂ ಈ ಥರ ಹಪ್ಪಳ ಕಲಿಸ್ಬೇಕಾದ್ರೆ ಅಮ್ಮಂಗೆ ಒಬ್ಬರಿಗೆ ಅಲ್ವಾ ಆಗಲ್ಲ ಇದು. ನೋಡಿ ಅಮ್ಮ ಹೇಗೆ ಎರಡು ಕೈಯಲ್ಲೂ ಕಲಿಸ್ತಾ ಇದ್ದಾರೆ, ನಾನು ಒಂದು ಕೈಯಲ್ಲಿ ಕಲಿಸ್ತಾ ಇದ್ದೀನಿ ಅಂದರೆ ಕಲಿಸೋದಕ್ಕೆ ತುಂಬ ಕಷ್ಟ, ಖಾರವಾಗಿ ಬೇರೆ ಇರುತ್ತೆ, ಮತ್ತು ಗಟ್ಟಿ ಇರುತ್ತೆ ಅಲ್ವ, ತುಂಬ ಜಾಸ್ತಿ ಇರುತ್ತಲ್ಲ. ಹಾಗಾಗಿ ಅಮ್ಮ ಯಾವಾಗಲೂ ಅಪ್ಪಾಜಿ ಕರೆಯೋರು. ನಮ್ಮಪ್ಪ ಹಿಂಗೆ ಖಾರದ ಪುಡಿ ಹಾಕ್ಬೇಕಾದ್ರೆ ಘಾಟು ಜಾಸ್ತಿ ಆಗಿಬಿಡುತ್ತಲ್ಲ, ಕಲ್ಸೋಕೆ ಹಿಂಗೆ ಇಟ್ಕೊಳ್ತೆ, ಯಾಕಂದರೆ ಹಪ್ಳದ ಹಿಟ್ಟೆ ಸ್ವಲ್ಪ ಘಾಟು, ಅದು ಹಾಕ್ತಾಯಿದ್ರೇ ಘಾಟು ಬರ್ತಾ ಇರುತ್ತೆ. ಹಾಗಾಗಿ ಇದು ಹಾಕ್ತಾ ಇದ್ದಂಗೆ ಅಪ್ಪಾಜಿ ಹೋಗ್ಬಿಡೋರು ಈಚೆ, ನನ್ನ ಕೈಲಾಗಲ್ಲ ಅಂತ. ಹಾಗಾಗಿ ಅದೊಂದಿಷ್ಟು ಮೆಮೊರೀಸ್ ನನಗೆ ನೆನಪಾಯಿತು. ನಮ್ಮಪ್ಪ ಅಂತೂ ತುಂಬ ನೆನಪಾದರು. ಹುರುಳಿಕಾಳು ಹಪ್ಪಳ ಈ ಥರದ್ದೆಲ್ಲ ತಿನ್ಬೇಕಾದ್ರಂತೂ ತುಂಬ ನೆನಪಾಗ್ತಾರೆ, ಯಾಕೆಂದರೆ ಅವ್ರಿಗೆ ಹಪ್ಪಳಗಳೆಲ್ಲ ತುಂಬಾ ಇಷ್ಟ. ಸೊ ಒಂದಿಷ್ಟು ಹಾಗಾಗಿ ಅಪ್ಪಾಜಿ ಜೊತೆ ಅಪ್ಪಾಜಿ ನೆನಪಿಸ್ಕೊಂಡು ಮಾತಾಡಿದ್ನೆಲ್ಲ, ಅದೊಂದು ಸ್ವಲ್ಪ ಕ್ಲಿಪ್ಸ್ ಹಾಕಿದೆ, ನನಗೂ ಕೂಡ ಒಂದು ಮೆಮೊರೀಸ್ ಇರುತ್ತೆ ಅನ್ನೋದಕ್ಕೋಸ್ಕರ. ಮೊದಲು ಒಂದು ಟ್ರಿಪ್ ನೀಟಾಗಿ ಕಲಿಸ್ಕೊಳ್ಬೇಕು, ಕಲಿಸ್ಕೊಂಡು ಆಮೇಲೆ ಮತ್ತೆ ಅದನ್ನೆಲ್ಲ ಕಿತ್ತು ಕಿತ್ತು ಹಾಕಿ ಇನ್ನೊಂದು ಟ್ರಿಪ್ಪು ಕಲಸಿ ಇಡಬೇಕು. ಇದು ನಿಯರ್ಲಿ ಐದು ಉಂಡೆ ಆಗಿದ್ದು. ಇದನ್ನು ಏನು ಮಾಡ್ತಾರೆ, ಮುಂಚೆ ಏನು ಮಾಡ್ತಾಯಿದ್ರು, ತೂತ ಥರ ಮಾಡಿಬಿಟ್ಟು ಹರಳೆಣ್ಣೆ ಹಾಕ್ತಾಯಿದ್ರು. ಬಟ್ ಇವಾಗ ಏನಂದರೆ ಹರಳೆಣ್ಣೆ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ಯೂಸ್ ಮಾಡಲ್ಲ. ಕೆಲವೊಬ್ಬರು ಕೊಬ್ಬರಿ ಎಣ್ಣೆ ಹಾಕ್ತಾರೆ, ಕೆಲವೊಬ್ಬರು ಕಡಲೆಕಾಯಿ ಎಣ್ಣೆ ಹಾಕ್ತಾರೆ. ಅಂದರೆ ಮಧ್ಯಕ್ಕೆ ತೂತ ಮಾಡಿಬಿಟ್ಟು ನೆನೆಯೋದಕ್ಕೆ ಬಿಡ್ತಾರೆ, ಅಂದರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ. ಬಟ್ ಅಮ್ಮ ಏನು ಹಾಕಿರಲಿಲ್ಲ, ಹಂಗೆ ಬಟ್ಟೆ ಸುತ್ತಿ ಬಿಟ್ಟಿದ್ರು. ನನಗೊಂದು ಸ್ವಲ್ಪ ನೈಟೇ ನನಗೆ ಒಂದಿಷ್ಟು ಉಂಡೆಗಳನ್ನ ಹಾಕ್ಕೊಟ್ಟಿದ್ರು, ಹರಿ ನೋಡೋಣ ಹೇಗೆ ಬರುತ್ತೆ ಟೇಸ್ಟು, ಏಕೆಂದರೆ ಒಂಚೂರು ಹೆಚ್ಚು ಕಮ್ಮಿ ಆದರೆ ಬೆಳಗ್ಗೆ ಹೊತ್ತು ನಾವು ಮತ್ತೆ ಉಂಡೆ ಹಾಕ್ಕೊಳ್ಬೇಕಾದ್ರೆ ಹಾಕ್ಕೊಳ್ಬೋದು ನಾವು. ಹಾಗಾಗಿ ಒಂದು ಸ್ವಲ್ಪ ಹರಿ ಅಂತ ಅಂದರು, ಒಂದು ಹತ್ತು ಇಪ್ಪತ್ತಷ್ಟು ನಾನು ನೈಟೇ ನಾನು ಹರಿದಿದ್ದೆ, ಹರಿದ್ಬಿಟ್ಟು ಇಟ್ಟಿದ್ದೆ. ಬಟ್ ನೋಡೋದಕ್ಕೂ ಕಲರ್ ಚೆನ್ನಾಗಿತ್ತು. ಅದು ಹಸಿದೆ ಕರೆದು ಕೂಡ ಒಳ್ಳೆ ನಿಪ್ಪಟ್ಟು ಥರ ಇರುತ್ತೆ. ಹಾಗಾಗಿ ಸ್ವಲ್ಪ ಹರಿದು ಇಟ್ಟಿದ್ದೆ. ಅದನ್ನು ನಮ್ಮ ಮನೆಗೆ ಬಂದಿದ್ರಲ್ಲ ಅವ್ರಿಗೆ ತೋರಿಸ್ತಾ ಇದ್ದೆ. ಹರಿದಿಟ್ಟಿರೋದು ಅಮ್ಮ ಹೇಳ್ತಾಯಿದ್ರು, ನೋಡು ಹರಿದಿಟ್ಟಿದ್ದೀನಿ ಅಂತ. ಅಂದರೆ ಏನೋ ಒಂದು ಕ್ಯೂರಿಯಾಸಿಟಿ ಹೇಗೆ ಬರುತ್ತೆ ಹಪ್ಪಳ ಅಂತ, ಏಕೆಂದರೆ ತುಂಬ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಅಷ್ಟೇ. ಇದು ಬೆಳಗ್ಗೆ ಅಮ್ಮ ಇದು ಬೆಳಗ್ಗೆ ಮಾಡ್ತಾ ಇರೋದು, ನೆಕ್ಸ್ಟ್ ಮಾರ್ನಿಂಗು ಹಾಗೆ ಕಂಟಿನ್ಯೂ ಮಾಡಿದ್ದೀನಿ ನಾನು. ನೋಡಿ ಉಂಡೆ ಇವಾಗ ಎಷ್ಟು ಸಾಫ್ಟಾಗಿದೆ, ನೆನ್ನೆ ಎಷ್ಟು ಗಟ್ಟಿ ಇತ್ತು. ಅಂದರೆ ಅಲ್ಲಿ ಕಲ್ಲು ಇದೆಯಲ್ಲ ಗುಂಡು ಕಲ್ಲು, ಅದರಲ್ಲಿ ಸ್ವಲ್ಪ ಹೊತ್ತು ಚಚ್ಚಬೇಕು, ಅದು ಕಲ್ಲು ನೀಟಾಗೆಲ್ಲ ಒರೆಸ್ಕೊಂಡು ಇದು ಮಾಡಬೇಕು, ಇಲ್ಲಾಂದರೆ ಮಣ್ಣಾಗೋ ಚಾನ್ಸಸ್ ಇರುತ್ತೆ. ಬಟ್ ಅದೊಂದು ಕಲ್ಲು ಫುಲ್ಲು ನೀಟಾಗಿ ಒರೆಸ್ಕೊಂಡು ಆಮೇಲೆ ಅಮ್ಮ ಚಚ್ತಾ ಇರೋ ಅಂಥದ್ದು. ಇದು ಸ್ವಲ್ಪ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಬೇಕು. ಇದು ಫಸ್ಟು ನೀಟಾಗಿ ಚಚ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ಚಚ್ಕೊಳ್ತೀವಿ ಅಷ್ಟು ಸಾಫ್ಟ್ ಆಗುತ್ತೆ. ಆವಾಗ ನಮಗೆ ಉಂಡೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ಅಮ್ಮ ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಚಚ್ಚಿ ರೆಡಿ ರೆಡಿ ಮಾಡ್ಕೊಂಡಿದ್ರು. ಮತ್ತು ಉಂಡೆ ಹಾಕಿದ ತಕ್ಷಣವೇ ಅರೆದ್ರೆ ನಮಗೆ ಅರಿಯೋದಕ್ಕೂ ಕೂಡ ಈಸಿ ಆಗುತ್ತೆ. ಉಂಡೆ ಯಾವಾಗಲೂ ಹಾಕಿ ಆಮೇಲೆ ಅರೆದ್ರೂ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ.
ಅಮ್ಮ ಉಂಡೆ ಹಾಕ್ತಾಯಿದ್ರು, ನಾನು ಅರಿಯೋಕ್ಕೆ ಅಂತ ಕುತ್ಕೊಳ್ತಿದ್ದೆ. ಅಂದರೆ ಏನಂದರೆ ಹಳ್ಳಿಗಳ ಕಡೆ ಏನಂದರೆ ಹಪ್ಪಳ ಈ ಥರ ಮಾಡಬೇಕಾದ್ರೆ ಹುರುಳಿಕಾಳು ಹಪ್ಪಳ ಜನಗಳು ಬರ್ತಾರೆ ಅಕ್ಕಪಕ್ಕದವರೆಲ್ಲ. ಏಕೆಂದರೆ ಈ ಈ ಸೀಸನಲ್ಲೆಲ್ಲ ಅವರು ಇಕ್ತಾರಲ್ಲ, ಇವ್ರ ಮನೆಗೆ ಅವ್ರು ಹೋದರೆ ಅವ್ರು ಇಕ್ಕಬೇಕಾದ್ರೆ ನಾವು ಹೋಗ್ತೀವಿ. ಅಂದರೆ ನಮ್ಮ ಮನೇಲಿ ಇಡಬೇಕಾದ್ರೆ ಅವ್ರು ಬಂದಿದ್ದಾಗ ಅವ್ರುಗಳು ಇಡೋ ಟೈಮಲ್ಲಿ ನಾವು ಹೋಗೋದು. ಈ ಥರ ಮಾಡೋದ್ರಿಂದ ಹಳ್ಳಿಗಳ ಕಡೆ ಒಂಥರ ಮುಯ್ಯಾಳು ಅಂತಾರಲ್ಲ, ಆ ಥರ ಬರ್ತಾರೆ. ಒಬ್ಬರೇ ಅರಿಯೋದಂದರೆ ನಿಜ ತುಂಬ ರಿಸ್ಕ್ ಆಗುತ್ತೆ. ಅರಿಯೋಕ್ಕೂ ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ಬೆಳಗಿನ ಸಂಜೆವರೆಗೂ ಅರೆದ್ರೂ ಆಗೋಲ್ಲ. ಒಂದು ಹತ್ತು ಜನ ಇದ್ದರೆ ಒಂದು ಮಧ್ಯಾಹ್ನದವರೆಗೂ ಅಷ್ಟೊತ್ತಿಗೆ ಮುಗ್ದೋಗ್ಬಿಡುತ್ತೆ. ಅರ್ಧ ಅರ್ದ್ವಿ ಅಂತಲೇ ಅನಿಸೋದಿಲ್ಲ. ಅವು ಬೇರೆಯವ್ರಿಗೂ ಅಷ್ಟೇ. ಹಾಗಾಗಿ ಹಳ್ಳೀಲಿ ಬರ್ತಿರ್ತಾರೆ ಅಕ್ಕಪಕ್ಕದವರು. ಹಾಗಾಗಿ ಅವ್ರಿಗೆಲ್ಲರ್ಗೂ ಕೂಡ ಹೇಳಿದ್ವಿ ನಾವು, ತುಂಬ ಜನಕ್ಕೇನು ಹೇಳಿರಲಿಲ್ಲ, ಅಕ್ಕಪಕ್ಕದಲ್ಲಿರೋರು ಒಂದು ನಾಲ್ಕೈದು ಜನಕ್ಕೆ ಹೇಳಿದ್ವಿ ಅಷ್ಟೇ. ಹಂಗಾಗಿ ಅಮ್ಮ ಉಂಡೆ ಹಾಕ್ತಾಯಿದ್ರು, ನಾನು ಅರಿತಾ ಇದ್ದೆ. ಒಬ್ಬೊಬ್ರು ಒಬ್ಬೊಬ್ಬರು ಹೀಗೆ ಜಾಯ್ನ್ ಆದರು. ನಾನು ಅದನ್ನು ಕೂಡ ಅವ್ರನ್ನೂ ಕೂಡ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅಂದರೆ ಬಂದಿರೋರ್ಗೆ ಏನಾದರೂ ಜ್ಯೂಸು ಅಥವಾ ಕಾಫಿ ಟೀ ಏನಾದರೂ ಕೊಟ್ಟರೆ ಚೆನ್ನಾಗಿರುತ್ತೆ. ಅಂದರೆ ಎಲ್ಲರ ಮನೆಯಲ್ಲೂ ಅಷ್ಟೇ, ನಾವು ಹೋದಾಗೂ ಅಷ್ಟೇ, ಅವ್ರ ಮನೇಲಿ ಏನಿರುತ್ತೋ ಅದನ್ನು ಕೊಡ್ತಾರೆ. ನಮ್ಮ ಮನೇಲಿ ಏನಂದರೆ ನಿಂಬೆಹಣ್ಣಿತ್ತು, ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ನಿಂಬೆಹಣ್ಣಿನ ಜ್ಯೂಸು ಒಂದು ವೇಳೆ ಸಕ್ಕರೆ ಹಾಕ್ತಿ ಯೂಸ್ ಮಾಡ್ತೀವಲ್ಲ, ಒಂದು ವೇಳೆ ಕುಡಿಯೋಲ್ಲ ಅಂದೋರಿಗೆ ಬೆಲ್ಲದ ಕಾಫಿ ಟೀ ಕೊಟ್ಟರೆ ಆಯಿತು ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ನನ್ನ ಮಗನಿಗೆ ಊಟಕ್ಕೆ ಕುಂಡ್ರಿಸಿದ್ರೆ ಒನ್ ಅವರ್ ಎರಡು ಅವರ್ ಆದರೂ ಇನ್ನೂ ತಿಂತಾನೇ ಇದ್ದಾನೆ.
ಈಗ ಯಾವ ಅಷ್ಟು ಮಾಡ್ತದೆ ಮಗಳು.
ಪಾಪ ಪಾಪ ಬಾ, ಹಪ್ಪಳದಿಡ್ತಾ ತಿನ್ನು.
ಏ ಯಾವತ್ತೋ ಒಂದು ದಿವಸ ಅಂದಿದ್ದೆ ಅಜ್ಜಿ ಒಂದೇ ಒಂದು ಉಂಡೆ ತಗೊಂಬ ಅಂತ. ಅದಕ್ಕೆ ಎಲ್ಲೋದ್ರೂ ಒಂದು ಒಂದಿಷ್ಟು ತಂದುಬಿಡೋದು.
ಒಂದ್ ಉಂಡೆ ನಾನು ತಂದಿರೋದು ಎಲ್ಲೋದ್ರು.
ನಾನು ಅವನ್ನ ಒಂದುಂಡೆ ತಿಂದು ಒಂದು ಹತ್ತು ಅರ್ಧ ಹಾಕಿದ್ವಿ.
ಒಂದಿಷ್ಟಾದ್ರೆ ತಂದ್ಬಿಡೋದು ಉಸ್ಕೊಂಡು.
ಸಖತ್ತಾಗಿ ಒಣಗವೆ, ಕಲರು ಚೆನ್ನಾಗಿ ಬಂದೈತೆ. ಎಷ್ಟು ಬೇಗ ಒಣಗೋ ನೋಡು.
ಹೋದ್ಸತಿ ಪಾಪ ತಿಂದ ಉಂಡೆ
ಅಂದರೆ ಎಣ್ಣೆಲಿ ಕರಿಯೋದ್ಕಿಂತ ಇವು ಸುಟ್ಕೊಂತಿದ್ರೆ ಸಖತ್ತಾಗಿರ್ತವೆ.
ಬೆಂಕಿ ಇಲ್ವಲ್ಲ.
ಹ್ಞೂ
ಹುಡುಕ್ಬೇಕು.
ಹಾಗಾದ್ರೆ ಆ ವಾಸನೆ ನಮಗ್ ಬರ್ತಿರೋ ತರ ಅವಳಿಗ್ ಬರ್ತಿಲ್ಲ ಅಂತ ಅನ್ಸುತ್ತೆ.
ನಾವು ಬೇಗ ಬೆರೀಸ್ನ ಕಂಡು ಹಿಡಿಬೇಕು.
ನೋಡು ನಾನು ಅರ್ದಿರೋ.
ನೀನ್ ಹೇಳೋದು ಕರೆಕ್ಟೇನೆ, ಬಾ ಹೋಗೋಣ.
ಆ ನಾವು ಖಂಡಿತ ಹೋಗ್ಲೇಬೇಕಾ?
ಬೀಗ ಬೀಗ ಹಾಕ್ಯಂದ.
ಹೋಗಿ.
ಮಕ ತೋರ್ಸಮ್ಮ ನಿಂದು.
ಆಮೇಲೆ ಹಾಕೋದ್ ಬಿಡು.
ಮೈ ಮಕ ತೋರ್ಸು, ಮಕ
ನೆನ್ನೆ
ಕೊಡಂಟಿ ಒತ್ತುತ್ತಾನೆ.
ತೋರ್ಸಿ.
ನಮ್ಮೂರಿಗೆ ಬರ್ತಾನೆ, ನಾಳೆ ನಾಲ್ಕು ತಿಂಗಳಿಗೆ ನೀರು ಬರ್ತಾವ.
ಅಯ್ಯ ಪಾಪ.
ಚೀಲ ಅಂತಲೇ ಎರಡು ಮೂರು ವರ್ಷ ಅಂತಲೇ ಐತಿ.
ಏನ್ ಆಟ ಆಡ್ತಿದ್ವಿ ನಾವು?
ಅವಾಗ ನಮ್ಮನೆ ನೀರು ಬಂದಿರ್ಲಿವಲ್ಲಪ್ಪ ರೇಖಾ, ಅಲ್ಲೇ ತಕೊಂಡ್ ನಂಗೆ ಎರಡು ಆಮೇಲೆ ಮಾಡ್ತೀನಿ ಮಂತಿ.
ಇದು ನೀನ್ ಯಾಕೆ ಹಂಗ ಆಡ್ತೀಯ ಅಂತ.
ಅವಾಗ್ಲಿಂದ ದಿನಸಿ ಕೊಳಮ್ಮ ಅಂದ್ರೆ ಇದು ತಗ ಇದು ತಗ ಅಂತ.
ನೋಡಿ ಸ್ವಲ್ಪ ಹತ್ತು ಹಪ್ಪಳ ನೀನು.
ಕೊಡಂಟಿ ಒತ್ಲಿ, ಅವನೇ ಒತ್ಲಿ ಸುಮ್ ಕುತ್ಕಂತಾನೆ.
ಈಗ ಗೊತ್ತೀನಿ ನಾನೇ ಬಂದು ಒತ್ತು.
ಏ ವಿಡಿಯೋದಲ್ಲಾರ ಕಾಣ್ಲಿ ಒತ್ತು.
ಕಳ್ಳ ಕುಳ್ಳ.
ಅವನು ಬೈದ್ರಿ ಇವಾಗ ಗೊತ್ತಾಗತ್ ನಿನ್ಗೆ. ಕಳ್ಳ ಕುಳ್ಳ ಅನ್ನದ ಹೊರಡು ತವಾಗ.
ಹೇಳ್ಬಿಡ ಹಂಗಂದ್ರೆ ಎಲ್ಲಾರವ.
ಕಳ್ಳ ಒಂದ್ ಕುಳ್ಳ.
ಹ್ಮ್, ನೀನ್ ಕಳ್ಳ ಒಂದ್ ಕುಳ್ಳ ಚೆನ್ನಾಗೈತೆ.
ನಮ್ಮ ಮನನ್ ದುಮ್ಮ ಅಂತೀನಿ.
ಅದೇ
ನಾ ದುಮ್ಮ.
ಆಗ ಅಂಟು ಮಾತಾಡತ್ತೆ.
ಏ ಭೀಮ ಕಳ್ಳ ಅಂತ ಬರ್ತಾನ.
ದುಮ್ಮ.
ಅದ್ರಾಗೂ ಡುಮ್ಮಿ ಅಂತಾಳೆ ಯಾರು.
ಭೀಮ ಭೀಮ ಎಲ್ಲ ಅವನೇ ಏನ್ ಮಾಡ್ತಾನೆ ಭೀಮ ಅಂತ ಕೇಳ್ತಾನೆ ಮಿಕ್ಕಿ.
ಸರಿ ಅಂದ್ಬಿಟ್ಟು ನಿಂಬೆಹಣ್ಣಿತ್ತು, ನಿಂಬೆಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಂದರೆ ನಿಂಬೆಹಣ್ಣಿನ ಜ್ಯೂಸ್ ಕೆಲವೊಬ್ರು ಮನೇಲಿ ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಡ್ತಾರೆ, ಇಲ್ಲ ಟೊಮೊಟೊ ಹಣ್ಣಲ್ಲಿ ಕೂಡ ಜ್ಯೂಸ್ ಮಾಡ್ತಾರೆ. ಇವಾಗ ಮಾವಿನ ಹಣ್ಣಿನ ಸೀಸನ್, ಮಾವಿನ ಹಣ್ಣಿನ ಜ್ಯೂಸ್ ಕೂಡ ಮಾಡಿಕೊಡ್ತಾರೆ. ಅಂದರೆ ಅವ್ರ ಮನೇಲಿ ಏನಿರುತ್ತೋ ಅದನ್ನು ಮಾಡಿಕೊಡ್ತಾರೆ. ನಮ್ಮ ಮನೇಲಿ ನಿಂಬೆಹಣ್ಣಿತ್ತಲ್ಲ, ಹಾಗಾಗಿ ಜ್ಯೂಸ್ ಮಾಡ್ತಾಯಿದ್ದೆ. ಇನ್ನೊಂದು ಏನಂದರೆ, ನಾವು ಜ್ಯೂಸ್ ಮಾಡಬೇಕಾದ್ರೆ ನನಗೆ ಪರ್ಸ್ನಲಿ ನನಗೆ ಹೇಗೆ ಇಷ್ಟ ಆಗುತ್ತೆ ಅಂದರೆ, ಈ ಥರ ಎಲ್ಲ ಜ್ಯೂಸೆಲ್ಲ ರೆಡಿ ಆದಮೇಲೆ ಇದಕ್ಕೆ ಏಲಕ್ಕಿ ಎಲ್ಲ ಹಾಕಿರ್ತೀವಲ್ವ, ನನಗೆ ಸೋಸ್ಕೊಂಡು ಕುಡಿಯೋದು ನಿಜವಾಗ್ಲೂ ಅಷ್ಟು ಇಷ್ಟ ಆಗಲ್ಲ. ಯಾಕೆಂದರೆ ನಿಂಬೆಹಣ್ಣಿನ ಈ ಪಲ್ಪ್ ಇರುತ್ತಲ್ಲ, ಅದು ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅಂದರೆ ಕೆಲವೊಬ್ಬರಿಗೆ ಆ ಥರ ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಸೋಸ್ಕೊಟ್ರೇ ಇಷ್ಟ ಆಗುತ್ತೆ. ಏಕೆಂದರೆ ಕೆಲವೊಂದು ಸಲ ಬೀಜಗಳು ಸಿಗುತ್ತೆ, ಅದೆಲ್ಲ ಅಷ್ಟು ಇಷ್ಟ ಆಗಲ್ಲ ಕೆಲವೊಬ್ಬರಿಗೆ. ಬಟ್ ನನಗೆ ನಿಜವಾಗ್ಲೂ ಹೇಳ್ತೀನಿ, ಹಾಗೆ ಕುಡಿಯೋಕ್ಕೆ ತುಂಬಾ ಇಷ್ಟ. ನಿನಗೂ ನಿಮಗೂ ಕೂಡ ನನ್ನ ಥರನೇ ಹಾಗೆ ಕುಡಿತೀರಾ ಅಂತಂದರೆ ಖಂಡಿತ ಕಮೆಂಟ್ ಮಾಡಿ, ನನಗೂ ನೋಡಿ ತುಂಬ ಖುಷಿ ಆಗುತ್ತೆ. ಸೊ ನನಗೆ ಈ ಥರ ಕುಡಿಯೋಕ್ಕೆ ತುಂಬಾ ಇಷ್ಟ, ಬಟ್ ಎಲ್ರಿಗೂ ಅದು ಇಷ್ಟ ಆಗಲ್ಲ ಆಲ್ಮೋಸ್ಟು. ಸರಿ ಅಂದ್ಬಿಟ್ಟು ಜ್ಯೂಸ್ ಎಲ್ಲ ಮಾಡಿಬಿಟ್ಟು ನಾನು ಅವರಿಗೆ ಎಲ್ರಿಗೂ ಕೊಡ್ತಾಯಿದ್ದೀನಿ.
ತೋಡ್ತವೆ.
ಆಂಟಿ
ಮೂರ್ ತೋಡ್ತವು.
ಎರಡು ಹೊತ್ತನೋ ಇಲ್ಲೋ ಇವನಿಗೂ ಕೊಡಬೇಕು. ತಾಳ
ವಾ ಇವಳ ಮನೆ ಮಗಲ್ವಾ ನಾನು ಪಾಪ.
ತಾಳ.
ಅವ್ರಿಗೂ ಮಾಡಿದೀಯ
ಹ್ಞೂ
ಸಣ್ಣನ್ಗೆ.
ಹಪ್ಪಳ ಅಂತೂ ಸಕ್ಕತ್ತಾಗಿದ್ದಾವೆ, ಟೇಸ್ಟ್ ವೈಸು ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದ್ದಾವೆ. ನೈಟ್ ಅರ್ದಿದ್ದೇವೆ ಅಷ್ಟೇ, ಸುಮ್ಮನೆ ಶಾಂಪಲಿಗೆ ನೋಡೋಣ ಅಂತ ಸ್ವಲ್ಪ ಅರ್ದಿದ್ದೆ, ಬಟ್ ಇನ್ನೂ ಸ್ವಲ್ಪ ಒಣಗಬೇಕಿತ್ತು. ಚೆನ್ನಾಗಿ ಬಂದಿದ್ದಾವೆ ಹಪ್ಪಳ.
ಎಲ್ಲಿ ಹೋಗ್ಲಿ
ಸಾಕು ಸಾಕು. ಅಯ್ಯೋ, ಈ ದೊಡ್ಡದು ಮಾಡಿದ್ಲು ಅಲ್ಲ, ಅಲ್ಲಿ ಅಷ್ಟಿರೋದು ಅದಕ್ಕೆ ಅಷ್ಟಿದೆ, ಅಷ್ಟೇ ಅಷ್ಟೇ ಇತ್ತು ಅದಕ್ಕೆ ನಾನು ಹೇಳ್ತಿರೋದು. ಚಿಕ್ಕದು ಮಾಡಕ್ಕಲ್ಲಿಲ್ವ ಅಜ್ಜಿ? ಯಾಕೊಡಜ್ಜಿ?
ಅಜ್ಜಿ, ಒಂದೇ ಒಂದು ಹಾಕು, ಒಂದೇ ಒಂದು.
ಒಂದೇ ಒಂದಲ್ಲ, ಇಷ್ಟು ಮಾಡ್ಬೇಕಲ್ಲ. ಇನ್ನೂ ಸ್ವಲ್ಪ ಚಿಕ್ಕದು ಮಾಡ್ಬಿಟ್ಟು ಅದ್ರ ಮೊದಲಕ್ಕಿನ್ನ ಇಲ್ಲ, ಒಂದೇ ಒಂದು.
ನಮ್ಮೂರವಿ
ಇದೊಂದೇ ಒಂದು ಇರ್ಲಿ ಬಿಡು, ಒಂಚೂರು ದೊಡ್ಡದು.
ಅದಕ್ಕೆ ಅಂತೀನಿ.
ಭೀಮಣ್ಣ ನಿಮ್ಮ ಅಮ್ಮ ಫೋಟೋ ತಕ್ಕಂತವಳ ಕಣ ಭೀಮಣ್ಣ ನಿಮ್ಮಿಬ್ಬರನ್ನೇ.
ಅಲ್ಲಿ ಆಡೋದ್ನ ಅವ್ರ ಅಪ್ಪನ ತೋರ್ಸಕ್ಕೆ.
ಹ್ಮ್.
ಇರು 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 ಇರು.
ಸಿಗ್ಬಲ್ವಾ ಮಾಡ್ತೀನಿ. ಹ್ಞೂ, ಅದೇ ಥರ ಮೈತಿ ಸಿಗ್ತಿರ.
ನಮ್ದು ಅದ್ರಾಗ.
ಹ್ಞೂ,
ಹೊಸನ ಬಾಯಲ್ಲಿ
ತಿನ್ನಲ್ಲ.
ಮಯಕಿ ನಮ್ನಾಗ ಹೋಮಾಗ್ರೆ.
ಹ್ಞೂ, ಹೋಗೋ, ಬಿದ್ದು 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 ತಗೋ, ಆ ಮಾಡು.
ಅಯ್ಯೋ, ಇದ್ರೊಳಗೆ ಬೆಳಗಿನ ಅಂತ. ನೀನು ಯಾಕೆ ತಂದೆ?
ಮಾಡಿದೆ.
ಅದೇ ತಳ ಬೇಸನ್ ತುಂಬ.
ನೀನು ಯಾವ ತಗೊಂಬಂದ
ತ ತ ತ ಬಾ ಬಾ.
ಹೇಳು.
ರೇಷನ್ ರೇಷನ್ ಅತ್ತಾವ.
ಇನ್ನ ಬಾಳೆಹಣ್ಣಂತೆ ಇನ್ನ.
ಮಕ್ಕಳು ಪ್ರೆಸ್ನಲ್ಲಿ ಒತ್ಕೊಟ್ರು. ಆಮೇಲೆ ಇನ್ನೊಂದು ರೌಂಡು ನಾವು ಅರ್ಧ ಹಾಕಿದ್ವಿ. ಇದು ನಿಯರ್ಲಿ ಹತ್ತು ಸೇರಿಗೆ ಒಂದು ಸಾವಿರ ಹಪ್ಪಳ ಆಗಿದ್ವು. ನಾವು ಈಚೆ ಸ್ವಲ್ಪ ಹೊತ್ತು ಹಾಕಿ ಒಣಗಡೆ ಒಣಗಾಕಿದ್ದೆ. ಸೊ ಈ ವಿಡಿಯೋ ಇಷ್ಟ ಆದರೆ ನೀವು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಈ ಸ ಈ ಥರ ಒಂದು ಸಲ ಟ್ರೈ ಮಾಡಿ. Thank you so much for watching my video.